ಇಲ್ಲಿ ಏನಾದ್ರು ಒಂದು ಇರಬೇಕು, ಏನಿಲ್ಲ, ಜೀವನನೇ ಇಲ್ಲ ಅದಕ್ಕೆ.
ಏನಿಲ್ಲ, ಜೀವನ ಇಲ್ಲ ಅದರಲ್ಲಿ. Bro bro bag spark ಪ್ಲಗ್ನ fit ಮಾಡಾಗಿದೆ. ಇವಾಗ ಗಾಡಿ ಸ್ಟಾರ್ಟ್ ಆದ್ರೆ ಸಾಕು. ಇವಾಗ ಆನಬಾಳು ಇಂದ ಮೂಡಿಗೆರೆ ಕಡೆ ಹೋಗ್ತಾ ಇದೀವಿ. ರೂಟ್ ಮಾತ್ರ ಅಲ್ಟಿಮೇಟ್ ಆಗಿದೆ. ಅವಾಗ ಈ ರೋಡಲ್ಲಿ ಓಹೋ ಎಷ್ಟು ಹಳ್ಳ ಇತ್ತು ಅಂತಂದ್ರೆ, Kottigehara ಕ್ಕೆ ಹೋಗೋ ರೂಟನ್ನು ಕೂಡ ಎಷ್ಟು ಚೆನ್ನಾಗಿದೆ ನೋಡಿ. ಇಲ್ಲಿ ನೋಡಿ ಹೆಂಗೆ ಮಸ್ತಾಗಿ ಓಪನ್ ಆಯ್ತು ಮಾತ್ರ. ಬಟ್ ಇದೇನೋ ಇವಾಗ ಧೂಮಕೇತು ಎಲ್ಲ ಬಂದು ಬೀಳ್ತದಲ್ಲ, ಸೊ ಅದು ಅಂತ ನಮ್ಮ ಫ್ರೆಂಡ್, ನಮ್ಮ ಫೋಟೋಗ್ರಾಫರ್ ಇದಾರಲ್ಲ, ಅವರು ಅಂತಿದ್ರು. ಬಾಯ್ ಸರಣ, ಬರ್ತೀವಿ. Okay, thank you. 5 ಗಂಟೆ ಆಗಿದ್ರು ಕೂಡ ಇನ್ನೂ ಬೆಳಕಾಗಿಲ್ಲ. ಬನ್ನಿ ಇವಾಗ ಗಾಡಿನ ತಗೊಂಡು ಈ ಕಡೆ ನಿಲ್ಲಿಸ್ಕೊಳ್ಳೋಣ. ಸ್ನೇಹಿತರೆ, ಇವಾಗ ಆಲ್ ಸೆಟ್ ಆಗಿದೆ, ಎಲ್ಲನೂ ಪ್ಯಾಕ್ ಮಾಡಿ ಇಟ್ಟಿದ್ದೀನಿ. ಇನ್ನು ಹೊರಡೋದೊಂದೇ ಬಾಕಿ. ಇವಾಗ ಆಲ್ ಸೆಟ್. ಜೈ ಭುವನೇಶ್ವರಿ ಅಂತ ಇವಾಗ ಹೊರಡ್ತಾ ಇರೋಣ. ನೋಡಿ, ಬೆಳಗ್ಗೆನೆ ನಮ್ಮ Nagamangala ಪೆಟ್ರೋಲ್ನ ಹಾಕ್ಸ್ಕೊಂಡಾಯ್ತು. ಪೆಟ್ರೋಲ್ ಹಾಕ್ಸ್ಕೊಂಡು ಇವಾಗ ಬೆಳ್ಳು ಕ್ರಾಸ್ ಕಡೆ ಹೊರಡ್ತಾ ಇದ್ವಿ. ಈ ರೈಡ್ಗೆ ನನ್ನ ಫ್ರೆಂಡು ಕೂಡ ಜಾಯ್ನ್ ಆಗ್ತಾ ಇದ್ದಾನೆ. ಇವಾಗ ಬೆಳ್ಳು ಕ್ರಾಸ್ ಬಂದಿದ್ದೀನಿ. ಟೈಮ್ ಎಷ್ಟು? 5:56 ಆಗಿದೆ. 20 ನಿಮಿಷ ತಗೊಂಡಿದ್ದೀನಿ ಬರೋಕ್ಕೆ. ನಮ್ಮ ಫ್ರೆಂಡ್ ಇವಾಗ ಬೆಂಗಳೂರಿಂದ ಬರ್ತಾ ಇದ್ದಾನೆ. ಫೋನ್ ಮಾಡೋದು ನೋಡಿ, ಇಲ್ಲಿ ಕೀನ ಹಾಕೊಳ್ದಲ್ಲೇ ಗಾಡಿನ ಸ್ಟಾರ್ಟ್ ಮಾಡಿದ್ದಾರೆ. ನೋಡಿ, ಪೆಟ್ರೋಲ್ ಜಾಸ್ತಿ ಆಗ್ಬಿಟ್ಟಿದೆ ಅಂತ ಅಂದ್ಬಿಟ್ಟು ಬಗ್ಸ್ಕೊತಾ ಇದ್ದಾರೆ ಇವಾಗ. ಇದೇ ಕೆಳಗಡೆಗೂ ಇದು ಹಾಕ್ಬೇಕಾ? ಇದೇನಿದು?
ಇದು ಪೆಟ್ರೋಲ್ ಮುಚ್ಚಿ ಮುಂದೆ ಬಂದು ಪೆಟ್ರೋಲ್ ಇದೆ
ಏ ಪೆಟ್ರೋಲ್ ಅದೇ ಜಾಸ್ತಿ ಆಗ್ಬಿಡದೆ ಅಂತ, ಪೆಟ್ರೋಲ್ ಜಾಸ್ತಿ ಆಗದೆ ಅಂತ ಅಂದ್ಬಿಟ್ಟು ಇದು ಮಾಡ್ತಾ ಇದೀವಿ.
ಇಲ್ಲ. ಹುಡುಗರಿಗೆ ಯಾರಿಗೂ ಗಾಡಿ ಕೊಡುವ
ಅವ್ರೇನೋ ಪಾಪ ಪ್ರೀತಿಯಿಂದ ಜಾಸ್ತಿ ಹಾಕ್ಸವ್ರೆ.
ಓವರ್ ಕೇರು, ಯಾಕಂದ್ರೆ ಉಗಿತೀನಲ್ವಾ ಮಗಕ್ಕೆ ಅಂಗಡಿ ಹುಡುಗರು
ಹಾ ಹಾ ನೋಡು, ಪೆಟ್ರೋಲ್ನ ಎಲ್ಲಾರು ಫುಲ್ ಟ್ಯಾಂಕ್ ಮಾಡ್ಸಪ್ಪ ಅಂತಾರೆ, ಫುಲ್ ಟ್ಯಾಂಕ್ ಮಾಡ್ಸಿದ್ರೆ ಬೈತವ್ರೆ.
ಫುಲ್ ಟ್ಯಾಂಕ್ ಬ್ರೋ, ಕತ್ತೋರ್ಗು ಇಲ್ಲಿ ಹೊಟ್ಟೆಯವ್ರಿಗೆ ಬಿಟ್ಟಿದ್ದಲ್ಲ, ಇಲ್ಲಿವರೆಗೆ ಸುತ್ತಾರೆ.
ಏನ್ ಫುಲ್ ನಡಕ್ತಾ ಇದೀರಲ್ಲ bro. Bro bag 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 ನೆಲದಲ್ಲೇ ಬರ್ತಾ ಇದೆ.
ಟೀನ ಕುಟ್ಕೊಂಡು ನಮ್ಮ ಪಯಣವನ್ನ ಮುಂದುವರ್ಸ್ತಾ ಇದೀವಿ. ಯಾಕೋ ಸ್ವಲ್ಪ ನಮ್ಮ ಲೋಕೇಶ್ ಅವ್ರ ಗಾಡೀಲಿ ಗಾಡಿ ಜರ್ಕ್ ಹೊಡಿತಾ ಇದೆ, ಸ್ವಲ್ಪ ಮಿಸ್ಫೈರ್ ಆಗೋ ತರ ಕಾಣಿಸ್ತಾ ಇದೆ. ಮುಂಚೆ ಎಲ್ಲಾದ್ರೂ ಮೆಕ್ಯಾನಿಕ್ ಶಾಪ್ ಹತ್ರ ಹಾಕ್ಬಿಟ್ಟು ಚೆಕ್ ಮಾಡ್ತೀವಿ. ಇಲ್ಲೊಂದು ಸ್ವಾರಸ್ಯಕರವಾದ ಸುದ್ದಿ ಹೇಳ್ಬೇಕು. ನಾವ್ ಈ ರೂಟಲ್ಲಿ ಎಷ್ಟೊಂದ್ಸಲ ಓಡಾಡಿರ್ತೀವಿ, ಎಷ್ಟೊಂದ್ ಜನಕ್ಕೆ ಈ ಒಂದು ಯಾರಿಗೂ ಗೊತ್ತಿರಲ್ಲ ಅನ್ಕೋತೀನಿ ಗುರು. ಇಲ್ಲಿ ಲೋಕಲೈಟ್ಸ್ಗಳು ಬಿಟ್ರೆ ನೋಡಿ, ಇಲ್ಲಿ ಬಂಡೆ ತರ ಕಾಣಿಸ್ತಾ ಇದೆಯಲ್ಲ, ಇದು ಬಂದು ನಾವ್ ಅನ್ಕೊಂಡಿದ್ದು ನಾವು ಬಂಡೆನೆ ಅಂತ ಅನ್ಕೊಂಡಿದ್ದು. ಬಟ್ ಇದೇನೋ ಇವಾಗ ಧೂಮಕೇತು ಎಲ್ಲ ಬಂದ್ ಬೀಳ್ತದಲ್ಲ, ಸೊ ಅದು ಅಂತ ನಮ್ಮ ಫ್ರೆಂಡ್, ನಮ್ಮ ಫೋಟೋಗ್ರಾಫರ್ ಇದಾರಲ್ಲ, ಅವರು ಅಂತಿದ್ರು, ಇಲ್ಲಿ ಲೋಕಲೈಟ್ಸ್ಗಳು ಹೇಳ್ತಿದ್ರು ಅಂತ. ನಮ್ಗೇನೋ ಇದು ಬಂಡೆ ತರನೇ ಕಾಣಿಸ್ತಿದೆ, ಬಟ್ ಇದು ಬಂದು ಧೂಮಕೇತು ಅಂತ. ಬ್ರೋ, ಇದು ಅದೇ ಧೂಮಕೇತು ಅಂತ ಬೀಳ್ತಾವಲ್ಲ ಅದಂತಿದು.
ಇದಾ?
ಹಾ, ನಾವ್ ಇಷ್ಟ ದಿನ ಬಂಡೆ ಅಂತ ಅನ್ಕೊಂಡಿದ್ದು. ಬಟ್
ಇಲ್ಲ ಬ್ರೋ, ಈ ಜಾಗದಲ್ಲಿ ಬಂಡೆ ಬರಕ್ ಸಾಧ್ಯ ಇಲ್ಲ. ಸುತ್ತಮುತ್ತ ನೋಡಿ ಯಾವ್ದಿಲ್ಲ
ಹಾ, ಅದೇ ಸುತ್ತಮುತ್ತ ಎಲ್ಲೂ ಇಲ್ಲ ನೋಡಿ. ಜೋಗಿಪುರದ ಹತ್ರ ಈ ತರ ಇದೆ. ಇವತ್ತಿನ ನಮ್ಮ ಪ್ಲಾನ್ ಬಂದು ಕಳಸ, ಈಗ ಸಕಲೇಶ್ಪುರ, ಮೂಡಿಗೆರೆ, ಕಳಸ, ಕಳಸ ಟು ಹೊರನಾಡು, ಹೊರನಾಡು ಟು ಕುಪ್ಪಳ್ಳಿ, ಈ ರೂಟ್ನ ಪ್ಲಾನ್ ಮಾಡಿದೀವಿ. ಈ ಕಳಸ Kottigehara ದಿಂದ ಕಳಸಕ್ಕೆ ಹೋಗೋ ರೂಟು ಅಂತೂ ಅಮೇಝಿಂಗು. ಬಟ್ ಆ ರೂಟಲ್ಲಿ ನಾವು ಹೋದಾಗೆಲ್ಲ ಸಂಜೆನೆ ಹೋಗಿರೋದು. ಸೊ ಆದ್ರಿಂದ ಇವತ್ತು ಸ್ವಲ್ಪ ಬೆಳಕಿದಂಗ್ಲೆ ಹೋಗೋದ ಅಂತ ಅಂದ್ಬಿಟ್ಟು ನೋಡ್ರಪ್ಪ, ಹೈವೇ ಫುಲ್ಲು ಖಾಲಿ ಖಾಲಿ ವೀಕ್ ಡೇಸು. ಅದೇ ವೀಕೆಂಡ್ಸ್ ಆಗಿದ್ರೆ ಫುಲ್ಲು ಜನ ಜಾತ್ರೆ ಆಗ್ಬಿಡೋದು. ಇಲ್ಲಿ ಇವಾಗ ಸ್ಪಾರ್ಕ್ ಪ್ಲಗ್ನ ಬಿಚ್ಬಿಟ್ಟು ಚೆಕ್ ಮಾಡೋದು ಅಂತ ಅಂದ್ಬಿಟ್ಟು ಬಿಚ್ಚುತ್ತಾ ಇದೀವಿ.
ಇಲ್ಲಿ. ಏನಾದ್ರು ಒಂದು ಇರ್ಬೇಕು, ಏನಿಲ್ಲ, ಜೀವನನೇ ಇಲ್ಲ ಅದಕ್ಕೆ.
ಏನು ಇಲ್ಲ, ಜೀವನ ಇಲ್ಲ ಅದರಲ್ಲಿ. ಏನೋ ಸ್ವಲ್ಪ ನಡೀತಾ ಇದೆ ಇವಾಗ.
ಸ್ವಲ್ಪ ಫುಲ್ ಬ್ಲ್ಯಾಕ್ ಆಗಿ ನಡೀತಾ ಇದೆ. ಹಿಂಗೋ ಓಡಿ ಮೆಕ್ಯಾನಿಕ್ ಶಾಪ್ ಹೋದ್ರೆ ಸಾಕು.
ಹೋದ್ರೆ ಸಾಕು, ಇವಾಗ ತೆಗೆದ್ಬಿಟ್ಟಿದೀವಿ. ಇವಾಗ ಸ್ಟಾರ್ಟ್ ಆದ್ರೆ ಸಾಕು ಅನ್ಸ್ತದೆ.
ಕರೆಕ್ಟ್ ಅಲ್ಲ ಅವ್ರು ಹಾಕ್ತಿರೋದು.
ಕರೆಕ್ಟ್ ಏನಿಲ್ಲ, ಮಾಮೂಲಿ ಸ್ಕ್ರೂ ಹಾಕ್ದಂಗೆ ಹಾಕೋದಷ್ಟೇ ಇದು.
ಇನ್ನೊಂದು ನಿಮ್ಮ ಫಾಲೋವರ್ಸ್ ತೋರಿಸಿ ಯಾವ ಪ್ಲಗ್ ಹಾಕಿರೋದನ್ನ ನೋಡಿ ಇಲ್ಲಿ NGK.
ಇವಾಗ ಸ್ಪಾರ್ಕ್ ಪ್ಲಗ್ ನ ಫಿಟ್ ಮಾಡಾಗಿದೆ. ಇವಾಗ ಗಾಡಿ ಸ್ಟಾರ್ಟ್ ಆದ್ರೆ ಸಾಕು. ಓ ಆಯ್ತು, ಸ್ಟಾರ್ಟ್ ಆಯ್ತು. ನಮ್ಮ ಹೆಂಗೆ ರೈಡ್ ಬರ್ಬೇಕಾದ್ರೆ ನಮ್ಮ ನಾಗಮಂಗಲದವ್ರು ಸಿಕ್ಕಿದ್ರು. ಇಲ್ಲಿ ಕಾಮದೇನು ಜ್ಯೂಸ್ ಕೂಡ ಕೊಟ್ರು, ಮಾಡಿ ರೈಡ್ ಮಾಡ್ತಾ ಇದ್ರಲ್ಲ ಅಂತ. ಅಯ್ಯ ಪುಟಿ, ಬಾಯ್. ಇವಾಗ್ಲೂ ಅವಳು ಮಾಡ್ತಾ ಇಲ್ಲ, ಅವಳು ಕೊನೆಗೂ ಮಾಡ್ಲಿಲ್ಲ ಬಿಡಿ.
ಬಾಯ್ ಬಾಯ್ ಮಾಡು.
ನೋಡಿ, ಹಿಂಗೆ ರೈಡಿಗೆ ಬಂದ್ರೆ ಹಿಂಗೆ ಜನಗಳು ಪರಿಚಯ ಆಗ್ತಾ ಇರ್ತಾರೆ, ಒಂಥರ ಚಂದ. ಅದಕ್ಕೆ ನಾವು ರೈಡ್ ಮಾಡೋದು ಅದಕ್ಕೆಲ್ಲ ಬ್ರೋ.
ಜಾಲಿ ಜಾಲಿ ಜಾಲಿ.
ಜಾಲಿ ಜಾಲಿ. ಸರಿಣ್ಣ, ಬರ್ತೀವಿ. Okay, thank you
bro, happy thank you. Hello
ಸ್ನೇಹಿತರೆ. ನೋಡಿ, ಇವಾಗ ರೈಡು ಡೆಸ್ಟಿನೇಷನ್ ರೀಚ್ ಆಗೋಕ್ಕಿಂತ ಈ ಥರ ಜನಗಳನ್ನ ಮಾತಾಡ್ಸ್ಕೊಂಡು ಜರ್ನಿ ಇದೆಯಲ್ಲ, ಟ್ರಾವೆಲ್ ಮಾಡೋ ಜರ್ನಿ, ಅದು ಇಂಪಾರ್ಟೆಂಟು. ಅದು ಸಖತ್ತಾಗಿರ್ತದೆ. ನೋಡಿ, ಈ ಥರ ಹೊಸ ಹೊಸ ಜನಗಳು ಪರಿಚಯ ಆಗೋದು, ಇದಕ್ಕೋಸ್ಕರ ನಾವು ಟ್ರಾವೆಲ್ ಮಾಡೋದು. Destination secondary, journey is our first priority. ಅಣ್ಣ ಬಾಯ್. ಇನ್ನು ಹಾಸನ ಇಲ್ಲಿಂದ ಒಂದು 18 ಕಿಲೋಮೀಟರ್ ಇದೆ. ಅಂತೂ ಇಂತೂ ಹಾಸನ ಹತ್ರ ಸಿಕ್ತು ರೆಡಿ ಮಾಡ್ಸೋಕ್ಕೆ. ನೋಡಿ ಏನಾಗಿದೆ ಅಂತ ಚೆಕ್ ಮಾಡ್ತಾರೆ.
ತೆಗೆದ್ರು ನೀರ್ ಬಂತು, ಲೀಟರ್ ಬಂತು ನೀರು.
ನೀರು ಬತ್ತಾ? ಓ,
ಏನಕ್ಕೆ ನೀರು ಬರೋದು? Cold weather. Cold ವೆದರ್ಗ
ಕೋಲ್ಡ್ ವೆದರು.
ಈ ಕಡೆ ಸ್ಕ್ರೂಯಿಂಗ್ ಅಂದ್ರು ಫುಲ್ ನೀರು ಹೋಯ್ತಲ್ಲ ನೋಡಿ, ಕೆಳಗೆ ನೀರೇ ಅದು ಕೆಳಗೆ ಬಂದಿರೋ ಅಷ್ಟು ನೀರೇ.
ಹಾಂ, ಓಹೋ, ಟೆಸ್ಟ್ ಮಾಡ್ಕೊಬರಕ್ ಹೋಯ್ತವನ. ಥರ್ಡ್ ಗೇರ್ಗೆ ಹಾಕ್ಬಿಡಾಯ್ತು. ಇಲ್ಲಿಂದ ಧರ್ಮಸ್ಥಳ 103 ಕಿಲೋಮೀಟ್ರು. ನೋಡಿ, ಇವಾಗ ಮೊದಲ ಬೆಟ್ಟಗಳ ರೇಂಜ್ ಕಾಣಿಸ್ತಾ ಇದೆ ಇವಾಗ ನಮಗೆ. ಇಲ್ಲಿಂದ ನಮಗೆ ಸಕಲೇಶ್ಪುರ 20 ಕಿಲೋಮೀಟರ್ ಮಾತ್ರ ಬಾಕಿ. ಟೈಮ್ ಬಂದು ಅವಾಗಲೇ 10:30 ಆಗಿದೆ. ಕಂಪ್ಲೀಟ್ ಪೆಟ್ರೋಲ್ನೆಲ್ಲ ಕ್ಯಾನ್ಗೆ ತುಂಬಿಸೋಗದೆ. ನೋಡಿ, ಈ ಕಲರ್ ಇದೆ ಪೆಟ್ರೋಲು, ಫುಲ್ಲು ನೀರು ನೀರು. ಇವಾಗ ಮತ್ತೆ ಇದನ್ನ ಏನೋ ನೀರು ಮತ್ತೆ ಪೆಟ್ರೋಲ್ನ ಸಪ್ರೇಟ್ ಮಾಡಿ ಮತ್ತೆ ಹಾಕಬೇಕಂತ ಅದು ಹೆಂಗ್ ಮಾಡ್ತಾರೆ ನೋಡೋಣ ಬನ್ನಿ.
ಇಲ್ಲಿ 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 ಬಂದ್ಬಿಡತ್ತೆ ಅಂತ ಹೇಳ್ತಾರೆ.
ಹಾ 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 ಹಾ,
ಕೆಳಗಡೆ ಆಗುತ್ತೆ, ನೀರು ವೆಯ್ಟ್ ಜಾಸ್ತಿ,
ನೀರಿದೆಯಾ ಇಲ್ಲಿ?
ಸರಿ.
ಪೆಟ್ರೋಲ್ ತೂಕ ಜಾಸ್ತಿ, ಹಂಗಾಗಿ ಪೆಟ್ರೋಲ್ ಮೇಲೆ ಹೋಗುತ್ತೆ, ನೀರು ಕೆಳಗೆ ಬರುತ್ತೆ.
ಇಲ್ಲ ಇಲ್ಲ, ಇವಾಗ ಮುಗೀತು, ತಗೊಳ್ಳೋಣ. ಮಾಡಿಕೊಟ್ಟಿದ್ದೀನಿ ಈ Traveller Kannadiga ಅಂತ. ನೋಡಿ, ಬಾಳುಪೇಟೆ ಮೈನ್ ರೋಡಲ್ಲೇ ಇದೆ. ಹೆಂಗೋ ಸದ ಇಲ್ಲಿ ಮಾಡಿಸ್ಕೊಂಡು ಹೋಗಿದ್ಕೆ ಸರಿ ಆಯ್ತು, ಮಧ್ಯೆ ಎಲ್ಲೂ ಕೈ ಕೊಡಲ್ಲ ಇವಾಗ. ಸ್ನೇಹಿತರೆ, ಇವಾಗ ಬಾಲುಪೇಟೆ ಹತ್ರ ನಮ್ಮ ಲೋಕೇಶ್ ಬ್ರೋ ಅವ್ರ ಗಾಡಿನ ರಿಪೇರಿ ಮಾಡ್ಸಾಯ್ತು. ಪೆಟ್ರೋಲ್ನೆಲ್ಲ ಖಾಲಿ ಮಾಡಿ ಮತ್ತೆ ತುಂಬಿಸಿದೀವಿ. ಇವಾಗ ಗಾಡಿ ಎಲ್ಲ ಕ್ಲಿಯರ್ ಆಗಿದೆ. ಇನ್ನು ನಾನ್ ಸ್ಟಾಪು ಕೊಟ್ಟಿಗೆ ಯಾರು ಹೊಡಿಬೇಕು. ಅದಾದ್ಮೇಲೆ ಕಳಸದಿಂದ ಹೊರನಾಡು. ಮೊದಲ ಬಾರಿಗೆ ನಮ್ಮ ಬೈಕಲ್ಲಿ ಸಕಲೇಶ್ಪುರಕ್ಕೆ ಎಂಟ್ರಿ ಕೊಡ್ತಾ ಇದ್ದೀವಿ. ಇವಾಗ ನೋಡಿ, ಫುಲ್ಲು ಕಾಫಿ ತೋಟ ಹಚ್ಚ ಹಸಿರಾಗಿ ಕಾಣಿಸ್ತಾ ಇದೆ. ನೋಡಿ ಅಣ್ಣ, ಇವಾಗ ಫುಲ್ಲು ಫುಲ್ಲು ಖುಷು. ಅವಾಗ ಜೂಯಿ ಅಂತ ಅಲ್ಲಾಡೋದು, ಇವಾಗ ಪಟರಿ ಸ್ಮೂತ್. ಇವಾಗ ಸಕಲೇಶ್ಪುರದಿಂದ ಮುಂದೆ ಬಂದು ಇವಾಗ ಸ್ಟ್ರೈಟ್ ಹೋದ್ರೆ ಶಿರಡಿ ಘಾಟು, ಈ ಕಡೆ ಹೋಗ್ಬೇಕು ಮೂಡಿಗೆರೆಗೆ.
ಇವಾಗ ಆನಬಾಳು ಇಂದ ಮೂಡಿಗೆರೆ ಕಡೆ ಹೋಗ್ತಾ ಇದೀವಿ. ರೂಟ್ ಮಾತ್ರ ಅಲ್ಟಿಮೇಟ್ ಆಗಿದೆ. ಆ ಸಕಲೇಶ್ಪುರದಿಂದ ಇಲ್ಲಿ ಆನಬಾಳುವರೆಗೂ ಬರೋವರೆಗೂ ರೂಟು ಕೂಡ ಅಷ್ಟೇ ಚೆನ್ನಾಗಿತ್ತು. ಇವಾಗ್ಲೂ ಅಷ್ಟೇ ಸಖತ್ತಾಗಿದೆ. ಫುಲ್ಲು ಕರ್ವಿ ರೋಡ್ಸ್ಗಳು, ಸಖತ್ತಿದೆ ಮಾತ್ರ ಈ ರೂಟುನು. ಈ ಜರ್ನಿನೇ ಅದು ಒಳ್ಳೊಳ್ಳೆ ರೂಟ್ಗಳನ್ನ ತೋರಿಸ್ಕೊಂಡು ವಿಡಿಯೋ ಮಾಡ್ಕೊಂಡು ಹೋಗುವಂಥದ್ದು ಈ ಸೀರೀಸ್ದು, ಈ ಟ್ರಾವೆಲ್ ಸೀರೀಸ್ದು. ಇವಾಗ ಆನಬಾಲಲ್ಲಿ ಜ್ಯೂಸ್ ಕುಡಿಯೋದಂತ ನಿಲ್ಸಿದೀವಿ. ಜ್ಯೂಸ್ ಅಂದ್ರೆ ಕೂಲ್ ಡ್ರಿಂಕ್ಸ್, ಬೇರೆದೆಲ್ಲ ಲಿಮ್ಕಾ. ಈ ಕಡೆ ಸ್ಟ್ರೈಟ್ ಹೋದ್ರೆ ಬೆಟ್ಟದ ಭೈರವೇಶ್ವರಕ್ಕೆ ಹೋಗ್ಬೋದು. ಈ ಕಡೆ ಇವಾಗ ಮೂಡಿಗೆರೆಗೆ. ಈ ರೂಟಲ್ಲಿ ಬಂದಿದ್ದೀನಿ ಗುರು. ಅವಾಗ ಈ ರೋಡಲ್ಲೇ ಓಹೋ ರೌನ್ ಏನೋ ಇದು ಎಷ್ಟು ಹಳ್ಳ ಇತ್ತು ಅಂತಂದ್ರೆ. ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ. ಈ ರೂಟಲ್ಲಿ ನಾವು ಲಾಸ್ಟ್ ಟೈಮ್ ಬಂದಿದ್ವಿ. ನಾವ್ ಇಲ್ಲಿ ಬಂದಾಗ ಮಳೆ ಬರ್ತಾ ಇತ್ತು. ಸ್ನೇಹಿತರೆ, ಇನ್ನು ಮೂಡಿಗೆರೆಗೆ 15 ಕಿಲೋಮೀಟ್ರ್, ಇದು 18 ಕಿಲೋಮೀಟ್ರ್ ಇದೆ. ಇಲ್ಲೊಂದು ನೇಚರ್ ಚೆನ್ನಾಗಿತ್ತು ಅಂತ ಅಂದ್ಬಿಟ್ಟು ನಿಲ್ಸಿದ್ವಿ. ಬಿಸಿಲು ಮಾತ್ರ ಹೆವಿ ಹೊಡಿತಾ ಇದೆ ಬಿಸಿಲು. ಇದೊಂದು ಬೇಜಾರು ವಿಂಟರಲ್ಲಿ. ಬೆಳಗ್ಗೆ ಚೆನ್ನಾಗಿರ್ತದೆ, ಮಧ್ಯಾಹ್ನ ಆಯ್ತಾ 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 ಕಾವು ಹೊಡಿಯುತ್ತೆ, ಬೇಜಾರು ಹಿಡಿದ್ಬಿಡ್ತದೆ. ಇಲ್ಲಿ ನೋಡಿ ನಿಂತ್ಕೊಂಡು ಎಲ್ಲೂ ನಿಂತ್ಕೊಳಕ್ಕಾಗಲ್ಲ, ಅದೇ ಬೇಜಾರು. ಇವಾಗ ಇಲ್ಲಿಂದ ಹೊರಡೋಣ. ಇಲ್ಲೆಲ್ಲ ನೋಡ್ರಪ್ಪ, ಕನ್ನಡ ರಾಜ್ಯೋತ್ಸವ ಜೋರಾಗಿ ಮಾಡಿದ್ದಾರೆ. ಬೇಲೂರು ಈ ಕಡೆಗೆ, ಮೂಡಿಗೆರೆ ಈ ಕಡೆ. ಸ್ನೇಹಿತರೆ, ಇವಾಗ ನೋಡಿ ಮೂಡಿಗೆರೆಗೆ ಬಂದಿದ್ದೀವಿ. ಮೂಡಿಗೆರೆ ಸರ್ಕಲ್ ಇಂದ ಮುಂದಕ್ಕೆ ಬಂದಿದ್ದೀವಿ. ಇದು ಯಾವುದು Kottigehara ರೂಟು, Kottigehara ಚಾರ್ಮಡಿ ಈ ರೂಟಲ್ಲಿ ಬರ್ತದೆ. ಕೊಟ್ಟಿಗೆಹಾರಕ್ಕೆ ಹೋಗೋ ರೂಟನ್ನು ಕೂಡ ಎಷ್ಟು ಚೆನ್ನಾಗಿದೆ ನೋಡಿ. ಫುಲ್ಲು ಕಾಫಿ ತೋಟ, ಕರ್ವ್ ರೋಡ್ಗಳು. ನೋಡಿ ಈ ರೇಂಜ್ ಅಲ್ಲಿ ನಮ್ಗೆ ದೇವರ ಮನೆ ಸಿಗ್ತದೆ. ಅಲ್ಲಿಂದ ಬಂದು ಇದೇ ರೋಡ್ಗೆ ಜಾಯ್ನ್ ಆಗ್ತೀವಿ ನಾವು. ಇವಾಗ ಬಂದಿರೋದು ನಾವು ಬಾಣಕಲ್ ಅನ್ನೋ ಊರು. ಇದು ಸುಮಾರು ದೊಡ್ಡ ಊರು.
ಅಲ್ಲಲ್ಲೇ ಇದಾಕ್ಬಿಡ್ತಾರ. ಇಲ್ಲಿ ನೋಡಿ ಹೆಂಗೆ ಮಸ್ತಾಗಿ ಓಪನ್ ಆಯ್ತು ಮಾತ್ರ. ಹೋ ಹೋ ಗುರು, ಹೆಂಗ್ ಸಖತ್ತಾಗಿ ಬೆಟ್ಟಗಳ ಸಾಲು ಫುಲ್ಲು. ಅತ್ತಿಗೆರೆ ಅನ್ನೋ ಊರು. ನಾವು ಲಾಸ್ಟ್ 2 ಇಯರ್ಸ್ ಬ್ಯಾಕ್ ಬಂದಾಗ ಇಲ್ಲೇ ಊಟ ಮಾಡ್ಕೊಂಡು ಹೋಗಿದ್ದು. ನೇಚರ್ ನೋಡು ಗುರು, ಅದ್ಭುತ ಅದ್ಭುತ ಯಪ್ಪ. ಈ ಕಡೆ ನೋಡು, ನೇಚರ್ ನೋಡಿ ಕಲ್ ತೋರಿಸ್ತೀವಿ. ಈ Kottigehara ಕ್ಕೆ ಬಂದವು. ಇನ್ನು 2 ಗಂಟೆ ಆಗಿಲ್ಲ, ಕರೆಕ್ಟ್ ಆಗಿ ಬಂದಿದೆ. ಇಲ್ಲಿ ಬಂದಾಗೆಲ್ಲ ಕರೆಕ್ಟ್ ಆಗಿ 6:30. ಹಾ
ಯಾವ ಕಡೆ ಈಗ?
ಹಾ ನೋಡಿ, ಇಲ್ಲಿಂದ ಹೊರನಾಡು 48, ಕಳಸ 42 ಕಿಲೋಮೀಟರ್. ಕರೆಕ್ಟ್ ಆಗಿ ಟೈಮು 2 ಗಂಟೆ ಆಗಿದೆ. Kottigehara ಕ್ಕೆ ಬಂದಿದ್ದೀವಿ. ಇಲ್ಲಿಂದ ಕಳಸ 42 ಕಿಲೋಮೀಟರ್ ಇದೆ. ಒಂದ್ 2 ಟೈಮಲ್ಲಿ ರೀಚ್ ಆಗ್ಬೋದು. ನೋಡೋದ, ಫಸ್ಟ್ ಟೈಮು ಬೆಳಕಿದ್ದಾಗ ಬರ್ತಾ ಇರೋದು, ಯಾವಾಗಲೂ ಸಂಜೆದಾಗ ಬರ್ತಾ ಇದ್ದೋ. ಬಟ್ ಇವತ್ತು ಬ್ಯೂಟಿ ನೋಡೋದ, ನೇಚರ್ ಬ್ಯೂಟಿ ಯಾವ ಥರ ಇರ್ತದೆ ಅಂತ. ಇವಾಗ ನೀರು ದೋಸೆ ಬಂದಿದೆ. ಎಷ್ಟೋ ಮೂರ ಒಂದು ಪ್ಲೇಟ್ಗೆ 4.